ಜನಮೇಜಯನಿಗೆ ಮಹಾಭಾರತದಲ್ಲಿ ಪಾಂಡವರ ಕಥೆಯನ್ನು ತಿಳಿಸ್ತಾ ಅದರಲ್ಲಿ ಅರ್ಜುನ ಸುಭದ್ರೆಯನ್ನು ವಿವಾಹವಾದಂತಹ ಕಥೆಯನ್ನು ತಿಳಿಸಿದರು. ಅದಕ್ಕೆ ಯಾದವರು ಮೊದಲು ವಿರೋಧವನ್ನು ಮಾಡಿದರೂ ಕೂಡ ಆನಂತರ ಕೃಷ್ಣನ ಮಾತಿನಂತೆ ಅವರೆಲ್ಲರೂ ಕೂಡ ಬೇಕಾದಷ್ಟು ಉಡುಗೊರೆಯನ್ನು ತಾವು ಹಿಡ್ಕೊಂಡು ಇಂದ್ರಪ್ರಸ್ಥಕ್ಕೆ ಬಂದರು. ಇಂದ್ರಪ್ರಸ್ಥದಲ್ಲಿ ಧರ್ಮರಾಜನನ್ನು ಸತ್ಕರಿಸಿ, ಅರ್ಜುನನನ್ನು ಸತ್ಕರಿಸಿ, ನಂತರ ಕೆಲವು ದಿನಗಳ ಕಾಲ ಅಲ್ಲಿದ್ದರು. ಆನಂತರ ಬಲರಾಮ ಮುಂತಾದವರೆಲ್ಲರೂ ಕೂಡ ತಾವು ಹೊರಟರು. ಈ ಕಡೆ ಆದರೂ ಸುಭದ್ರೆ ತಾನು ಇಲ್ಲೇ ನೆಲೆಸಿದ್ದಾಳೆ. ಆ ಸುಭದ್ರ ಹಾಗೂ ಅರ್ಜುನ ಇವರಿಬ್ಬರಿಂದ ಒಬ್ಬ ಮಗ ಹುಟ್ಟಿದ, ಅವನೇ ಅಭಿಮನ್ಯು ಅಂತ. ಆ ಅಭಿಮನ್ಯುವಿನ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾರೆ. ನಿಜವಾಗಲೂ ಈ ಅಭಿಮನ್ಯು ಕೂಡ ಯಾರೋ ಒಬ್ಬ ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ಮತ್ತು ನವಗ್ರಹರಲ್ಲಿ ನಾವು ಯಾರನ್ನು ಬುಧ ಅಂತ ನೋಡ್ತೇವೆ, ಆ ಬುಧನೇ ಅಭಿಮನ್ಯುವಾಗಿ ಬಂದದ್ದು ಅಂತ ಹೇಳ್ತಾರೆ. ಬರೀ ಬುಧ ಮಾತ್ರ ಅಲ್ಲ, ಇನ್ನೊಂದೇನು ವಿಶೇಷ ಅಂತ ಹೇಳಿದ್ರೆ ಆ ಅಭಿಮನ್ಯುವಿನಲ್ಲಿ ಚಂದ್ರನ ಸ್ವಲ್ಪ ಆವೇಶ ಇತ್ತಂದ್ರೆ, ಅಂದರೆ ಅವಾಗವಾಗ ಚಂದ್ರ ಬಂದು ಹೋಗ್ತಾ ಇದ್ದ, ಅದರಿಂದಾಗಿ ಇನ್ನೂ ಬಲಿಷ್ಠನಾಗಿದ್ದ ಅವನು. ಅಷ್ಟು ಮಾತ್ರ ಅಲ್ಲ, ಅಭಿಮನ್ಯುವಿನಲ್ಲಿ ವಾಯುದೇವ, ಯಮ, ಇಂದ್ರ ಇವರದ್ದು ಕೂಡ ಆವೇಶ ಇತ್ತಂತೆ. ಅಂದರೆ ಸುಮಾರು ದೇವತೆಗಳು ಅವನೊಳಗಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಕ್ಷಾತ್ ಇಂದ್ರನದ್ದು, ಈ ಕೃಷ್ಣನದ್ದೇ ಸನ್ನಿಧಾನ ಇತ್ತಂತೆ ಅಭಿಮನ್ಯುವಿನಲ್ಲಿ. ಅದಕ್ಕಾಗಿ ಅಭಿಮನ್ಯು ಮಹಾವೀರನಾಗಿದ್ದ. ನಿಜವಾಗಲೂ ಅವನಿಗೆ ಅಭಿಮನ್ಯು ಅಂತ ಯಾಕೆ ಹೆಸರಿಟ್ರು ಅದನ್ನು ಹೇಳ್ತಾರೆ. ಯಾಕಂದರೆ ಸುಮ್ಮನೆ ಹೆಸರಿಟ್ಟಿದ್ದಲ್ಲ, ಅದರಿಂದ ಒಂದು ಅರ್ಥ ಇತ್ತು. ಅಭೀಶ್ಚ ಮನ್ಯುಮಾನುಶ್ಚೈವ ತತಸ್ತಮರಿಮರ್ದನಂ ಅಭಿಮನ್ಯುರಿತಿ ಪ್ರಾಹುಹು ರಾ ಅರ್ಜುನಿಂ ಭಾ ಬ್ರಾಹ್ಮಣರ್ಷಭಾಹ. ಶ್ರೇಷ್ಠ ಬ್ರಾಹ್ಮಣರು ಇಟ್ಟ ಹೆಸರಂತೆ ಅವನಿಗೆ ಅಭಿಮನ್ಯು ಅಂತ. ಯಾಕೆ ಅಂತ ಹೇಳಿದ್ರೆ, ಅಭಿ ಅಂತ ಹೇಳಿದ್ರೆ ಭೀ ಅಂತ ಹೇಳಿದ್ರೆ ಭಯ, ಅಭಿ ಅಂತ ಹೇಳಿದ್ರೆ ಭಯವೇ ಇಲ್ವಂತೆ ಆ ಹುಡುಗನಿಗೆ ಹುಟ್ಟಿದಾಗಿನಿಂದ. ಯಾಕಂದರೆ ಜಾತಕ ನೋಡಿದ್ರಂತೆ, ಆ ಹುಡುಗನ ಜಾತಕ ನೋಡಿದ್ರಂತೆ. ನೋಡಿ ಯಾರು ಬ್ರಾಹ್ಮಣ ಶ್ರೇಷ್ಠರಿದ್ದಾರೆ ಅವರು ಈ ಹುಡುಗನಿಗೆ ಅಭಿಮನ್ಯು ಎನ್ನುವ ಹೆಸರೇ ಸರಿ. ಯಾಕಂತ ಹೇಳಿದ್ರೆ ಭಯ ಅನ್ನುವುದು ಲವಲೇಶವೂ ಇಲ್ಲ. ಇದನ್ನು ನಾವು ಮುಂದೆ ನೋಡ್ತೇವೆ. ಯಾವ ರೀತಿ ಆ ಪದ್ಮವ್ಯೂಹವನ್ನು ಭೇದಿಸಿಕೊಂಡು ಅರ್ ಈ ಅಭಿಮನ್ಯು ಹೋಗ್ತಾನೆ, ಅದನ್ನು ನೋಡಿದಾಗ ಗೊತ್ತಾಗುತ್ತೆ ಆ ಪುಟ್ಟ ಹುಡುಗನಿಗೆ ಏನು ಧೈರ್ಯ ಅಂತ. ಅದಕ್ಕೆ ಅಭಿ ಅಂದರೆ ಭಯವೇ ಇಲ್ಲ. ಇನ್ನೊಂದೇನು ಅಂದರೆ ಮನ್ಯು ಶತ್ರುಗಳನ್ನು ಕಂಡ್ರೆ ಕೋಪದಿಂದ ಕುದಿದೇಳ್ತಾನಂತೆ. ಆ ರೀತಿ ಶತ್ರುಗಳನ್ನು ಕಂಡ್ರೆ ತಾನು ಯಾವತ್ತೂ ಕೋಪದಿಂದ ಉರಿಯುವವನು. ಮನ್ಯು ಅಂದರೆ ಕೋಪ, ಶತ್ರುಗಳ ಮೇಲೆ ಮನ್ಯುವಿನಿಂದ ಉರಿಯುವಂಥವನು, ತನಗೆ ಯಾವುದೇ ಭಯವೂ ಇಲ್ಲದೆ ಇರುವಂಥವನು. ಅದರಿಂದಾಗಿ ಅಭಿಮನ್ಯು ಅಂತ ಕರೀತಾರೆ ಅವನನ್ನು. ಈ ಅಭಿಮನ್ಯು ಯಾವ ರೀತಿ ಇದ್ದ ಅದನ್ನು ಹೇಳ್ತಾರೆ. ಸ ಸಾತ್ವತ ಅತಿರತಃ ಸಂಬಭೂವ ಧನಂಜಯಾತ್ ಮಖೇ ನಿರ್ಮಥ್ಯಮಾನಾದ್ವ ಶಮೀ ಗರ್ಭಾದ್ಭುತಾಶನಃ. ಇವನು ಯಾವ ರೀತಿ ಇದ್ದ ಅಂತ ಹೇಳಿದ್ರೆ, ಹೀಗೆ ಮೊದಲು ಈ ಅರಿಣಿ ಮಥನ ಅಂತ ಮಾಡ್ತಾಯಿದ್ರು. ಅಂದರೆ ಹೋಮಗಳಿಗೆ ಬೆಂಕಿಯನ್ನು ಯಾವ ರೀತಿ ತಾವು ಪಡೆಯುವುದು ಅಂತ ಹೇಳಿದ್ರೆ, ಎರಡು ಕಟ್ಟಿಗೆಯನ್ನು ಕಡಿಬೇಕು, ಕಡದಾಗ ಅದರಲ್ಲಿ ಬೆಂಕಿ ಉತ್ಪತ್ತಿಯಾಗತ್ತೆ. ಆ ರೀತಿ ಅರಣಿ ಮಥನದಲ್ಲಿ ಯಾವ ರೀತಿ ಅಗ್ನಿ ಹುಟ್ಟುಕೊಳ್ಳುತ್ತದೆ ಆ ರೀತಿ ಇವನು ಬಂದವನಂತ ಅಂತ ಹೇಳಿದ್ರೆ ಅಷ್ಟು ಶ್ರೇಷ್ಠನಾದವನಿ ಅಭಿಮನ್ಯು ಅಂತ ಹೇಳ್ತಾರೆ.
ಯಸ್ಮಿನ್ ಜಾತೆ ಮಹಾಬಾಹು ಕುಂತಿ ಪುತ್ರೋ ಯುಧಿಷ್ಠಿರಃ ಅಯುತಂ ಗಾಂ ದ್ವಿಜಾದಿಭ್ಯಃ ಪ್ರಾದಾ ನಿಷ್ಕಾಂಶ್ಚ ತಾವತಃ. ಇವನು ಹುಟ್ಟಿದ ಕೂಡಲೇ ಇವನ ಅಜ್ಜ ಅಂತ ಹೇಳಿದರೆ ಚಿಕ್ಕ ದೊಡ್ಡಪ್ಪ ಯಾರು ಅಂತ ಹೇಳಿದರೆ ಧರ್ಮರಾಜ ಹತ್ತು ಸಾವಿರ ಗೋವುಗಳನ್ನು ದಾನ ಕೊಟ್ಟಿದ್ದಾನಂತೆ. ಯಾಕಂದರೆ ಅದೊಂದು ಹಿಂದೆ ಇದ್ದಂತಹ ಸಂಪ್ರದಾಯ, ಇದನ್ನು ಶಾಸ್ತ್ರದಲ್ಲೂ ಹೇಳ್ತಾರೆ. ಒಂದು ಮಗು ಹುಟ್ಟಿದಾಗ, ಅದು ವಿಶೇಷವಾಗಿ ಗಂಡು ಮಕ್ಕಳು ಹುಟ್ಟಿದಾಗ ಆ ಮಗು ಅಮ್ಮನಿಂದ ಹೊರಗೆ ಬಂದಿರುತ್ತದೆ, ಆದರೆ ಇನ್ನೂ ಹೊಕ್ಕಳು ಬಳ್ಳಿಯನ್ನು ತುಂಡು ಮಾಡುವುದಿಲ್ಲ. ಆವಾಗ ಮಾಡುವಂತಹ ಒಂದು ದಾನ ಇದೆ, ಅದು ಅತ್ಯಂತ ಶ್ರೇಷ್ಠವಾದ ದಾನ ಅಂತೆ. ಆ ಮಗುವಿನ ಒಂದು ಜೀವನದಲ್ಲಿ ಅದು ಬಹಳ ಶ್ರೇಷ್ಠವಾದದ್ದಂತೆ. ಅದಕ್ಕೋಸ್ಕರ ಇಲ್ಲಿ ಹತ್ತು ಸಾವಿರ ಗೋವುಗಳನ್ನು ದಾನ ಮಾಡಿದನಂತೆ, ಹತ್ತು ಸಾವಿರ ಚಿನ್ನದ ನಾಣ್ಯಗಳನ್ನು ದಾನ ಮಾಡಿದನಂತೆ ಧರ್ಮರಾಜ. ಈ ಅಭಿಮನ್ಯು ಕೃಷ್ಣನಿಗೆ ಭಾರಿ ಪ್ರಿಯನಾದವನು ಅಂತ ಹೇಳ್ತಾರೆ. ಲಾಲಿತೋ ವಾಸುದೇವಸ್ಯ ಬಾಲ್ಯಾತ್ ಪ್ರಭೃತಿ ಚಾಭವತ್ ಪಿತೃಣಾಂ ಚೈವ ಸರ್ವೇಷಾಂ ಪ್ರಜಾನಾಮಿವ ಚಂದ್ರಮಾಃ. ಯಾವ ರೀತಿ ಚಂದ್ರನನ್ನ ಹುಣ್ಣಿಮೆಯ ಚಂದ್ರ ಎಲ್ಲರಿಗೂ ಇಷ್ಟವೋ ಆ ರೀತಿ ಅಭಿಮನ್ಯು ಎಲ್ಲ ಪಾಂಡವರಿಗೂ ಬಹಳ ಇಷ್ಟ ಅಂತೆ. ಐದು ಮಂದಿ ಪಾಂಡವರಿಗೂ ಬಹಳ ಇಷ್ಟನಾದವನಂತೆ. ಕೃಷ್ಣನಿಗಂತೂ ಎಷ್ಟು ಅಂದರೆ ಕೃಷ್ಣನೇ ಒಂದು ದೊಡ್ಡ ದೊಡ್ಡದು ಮಾಡಿದ್ದು ಅಂತ ಹೇಳ್ತಾರೆ. ಇವನಿಗೆ ದೊಡ್ಡವನು ಮಾಡಿದವನೇ ಕೃಷ್ಣ. ಅಷ್ಟು ಮಾತ್ರ ಅಲ್ಲ, ಇವನಿಗೆ ಬೇಕಾದಷ್ಟು ವಿದ್ಯೆಯನ್ನು ಹೇಳಿಕೊಟ್ಟವನು ಕೃಷ್ಣ ಅಂತೆ. ಅಂದರೆ ಕೃಷ್ಣನ ಗರಡಿಯಲ್ಲೇ ಪಳಗಿದವನು. ಈ ಕಡೆ ಅರ್ಜುನನು ಕೂಡ ಅವನಿಗೆ ಎಲ್ಲ ಶಸ್ತ್ರಾಸ್ತ್ರ ಕೌಶಲವನ್ನು ಕೌಶಲವನ್ನು ಹೇಳಿಕೊಟ್ಟಿದ್ದಾನಂತೆ. ತಾನು ಏನು ಕಲ್ತಿದ್ದೇನೆ ಅದನ್ನೆಲ್ಲ ಹೇಳಿಕೊಟ್ಟಿದ್ದಾನಂತೆ ಅಭಿಮನ್ಯುವಿಗೆ. ಈ ರೀತಿ ಅಭಿಮನ್ಯು ಬಹಳ ಪರಾಕ್ರಮಿಯಾಗಿದ್ದ ಅಂತ ಹೇಳ್ತಾರೆ. ಸಣ್ಣಲ್ಲಿಂದಲೇ ಬಹಳ ಪರಾಕ್ರಮಿ. ಅಷ್ಟು ಮಾತ್ರ ಅಲ್ಲ, ಪಾಂಡವರಿಗೆ ದ್ರೌಪದಿಯಲ್ಲಿ ಐದು ಮಕ್ಕಳಾದರು. ಅವರಿಗೆ ಉಪಪಾಂಡವರು ಅಂತ ಕರೀತಾರೆ. ಧರ್ಮರಾಜ, ಭೀಮಸೇನ, ಅರ್ಜುನ, ನಕುಲ, ಸಹದೇವ, ಈ ಐದರಿಂದ ಐದು ಮಕ್ಕಳಾದರು. ಅದರಲ್ಲಿ ಧರ್ಮರಾಜನಿಗೆ ದ್ರೌಪದಿಯಲ್ಲಿ ಹುಟ್ಟಿದ ಮಗನ ಹೆಸರು ಪ್ರತಿವಿಂಧ್ಯ ಅಂತ. ಇವರು ಐದು ಮಂದಿಯೂ ಕೂಡ ಮತ್ತೆ ಸಾಮಾನ್ಯ ಮನುಷ್ಯರಲ್ಲ ಇವರು. ವಿಶ್ವೇ ದೇವತೆಗಳು ಅಂತಿದ್ದಾರೆ. ಆ ವಿಶ್ವೇ ದೇವತೆಗಳೇ ಮಕ್ಕಳಾಗಿ ಹುಟ್ಟಿದ್ದು, ಪಾಂಡವರ ಮಕ್ಕಳಾಗಿ. ನಾವು ಶ್ರಾದ್ದದಲ್ಲಿ ಇವರ ಆರಾಧನೆ ಏನು ಮಾಡ್ತೇವೆ, ವಿಶ್ವೇ ದೇವತೆಗಳ ಆರಾಧನೆ, ಪಿತೃಗಳ ಆರಾಧನೆ ಅಂತ. ಆ ವಿಶ್ವೇ ದೇವತೆಗಳೇ ಮಕ್ಕಳಾಗಿ ಬಂದರು ಇಲ್ಲಿ. ಆದರೆ ಅವರಿಗೆ ಮದುವೆ ಆಗಲಿಲ್ಲ. ಮದುವೆ ಆಗುವುದಕ್ಕಿಂತ ಮುಂಚೆ ಹೊರಟು ಹೋದರು ಅವರು ಯುದ್ಧದಲ್ಲಿ. ಆದರೆ ಅವರಲ್ಲಿ ಪ್ರತಿವಿಂಧ್ಯ, ಇವನಿಗೆ ಯಾಕೆ ಪ್ರತಿವಿಂಧ್ಯ ಅಂತ ಹೆಸರು ಅಂತ ಹೇಳಿದರೆ, ಇವನು ಶತ್ರುಗಳು ಆಕ್ರಮಣ ಮಾಡಲಿಕ್ಕೆ ಬಂದರೆ ಒಳ್ಳೆ ವಿಂಧ್ಯ ಪರ್ವತದ ಹಾಗೆ ನಿಂತುಕೊಳ್ಳುವವನು ಅಂತ, ಅಂದ್ರೆ ಮಹಾವೀರ ಅಂಥವನು ಅಂತ. ಅದಕ್ಕೋಸ್ಕರ ಅವನಿಗೆ ಪ್ರತಿವಿಂಧ್ಯ ಅಂತ ಹೆಸರಂತೆ. ಇನ್ನು ಭೀಮಸೇನ ಹಾಗೂ ದ್ರೌಪದಿ ಇವರಿಂದ ಹುಟ್ಟಿದವನಿಗೆ ಏನು ಹೆಸರು ಅಂತ ಹೇಳಿದರೆ ಸುತ ಸೋಮ ಅಂತ ಹೆಸರು. ಯಾಕೆ ಇವನಿಗೆ ಸುತ ಸೋಮ ಅಂತ ಹೆಸರು ಅಂತ ಹೇಳಿದರೆ, ಸೋಮಯಾಗವನ್ನು ಮಾಡಿದ್ದಂತೆ ಭೀಮಸೇನ. ಭೀಮಸೇನ ಸೋಮಯಾಗವನ್ನು ಮಾಡಿದಾಗ ಆ ಸೋಮಯಾಗದ ಕಡೆಯಲ್ಲಿ ಸಾವಿರಾರು ರಾಜರುಗಳು ಇಡಬೇಕಾದ್ರೆ ದ್ರೌಪದಿ ಹಡೆದಂಥ ಮಗ ಅಂತ ಇವನು.
ಅದಕ್ಕೋಸ್ಕರ ಅವನಿಗೆ ಸುತ ಸೋಮ ಅಂತ ಹೆಸರು ಅಂತ ಹೇಳ್ತಾರೆ. ಇನ್ನು ಮೂರನೇ ಅರ್ಜುನ. ಅರ್ಜುನನಿಗೆ ದ್ರೌಪದಿಯಿಂದ ಹುಟ್ಟಿದಂತಹ ಮಗನಿಗೆ ಏನು ಹೆಸರು ಅಂತ ಹೇಳಿದ್ರೆ ಶ್ರುತಕೀರ್ತಿ ಅಂತ ಹೆಸರು ಅವನಿಗೆ. ಯಾಕೆ ಶ್ರುತಕೀರ್ತಿ ಅಂತ ಹೇಳಿದ್ರೆ, ಅರ್ಜುನ ಯಾವುದೊಂದು ದೊಡ್ಡ ಯುದ್ಧಕ್ಕೋ ಯಾವುದಕ್ಕೋ ಹೋಗಿದ್ನಂತೆ. ಆ ಯುದ್ಧಕ್ಕೂ ಹೋಗಿ ಯುದ್ಧವನ್ನು ಗೆದ್ದು ತಾನು ಬಹಳ ಕೀರ್ತಿಯನ್ನು ಸಂಪಾದನೆ ಮಾಡಿಕೊಂಡು ಬರ್ತಾ ಇರಬೇಕಾದ್ರೇ ಈ ಕಡೆ ದ್ರೌಪದಿ ಮಗುವನ್ನು ಹಡದ್ಲಂತೆ. ಅದಕ್ಕೆ ಶ್ರುತಕೀರ್ತಿ ಅಂತ ಹೆಸರಂತೆ. ಇನ್ನು ನಾಲ್ಕನೆಯವನು ನಕುಲ. ನಕುಲನಿಗೆ ದ್ರೌಪದಿಯಲ್ಲಿ ಹುಟ್ಟಿದ ಮಗನಿಗೆ ಏನು ಹೆಸರು ಅಂತ ಹೇಳಿದ್ರೆ ಶತಾನಿಕ ಅಂತ. ಶತಾನಿಕ ಇನ್ನೇನು, ಇದೇನು ವಿಶೇಷ ಏನಿಲ್ಲ. ನಕುಲ ತಮ್ಮ ವಂಶದಲ್ಲೇ ಬಂದಂತಹ ಒಬ್ಬ ಪ್ರಸಿದ್ಧನಾದ ರಾಜ ಶತಾನಿಕ ಅಂತ, ಅವನ ಹೆಸರೇ ಇಟ್ಟಂತೆ. ಯಾಕಂತ ಹೇಳಿದ್ರೆ ನಮ್ಮ ವಂಶದವರ ನೆನಪು ಇರಲಿ ಎನ್ನುವಂತಹ ಕಾರಣದಿಂದಾಗಿ. ಇನ್ನು ಐದನೆಯವನು ನಕುಲ ಸಹದೇವ. ಆ ಸಹದೇವನಿಗೆ ಹುಟ್ಟಿದ ಮಸ ಮಗನಿಗೆ ಹೆಸರೇನು ಅಂತ ಹೇಳಿದ್ರೆ ಶ್ರುತ ಶ್ರುತಕ್ರಿಯಾ ಅಂತ ಹೇಳ್ತಾರೆ. ಶ್ರುತಕ್ರಿಯಾ ಅನ್ನುವಂಥವನು ಮಗ. ಹೀಗೆ ಐದು ಮಂದಿ ಮಕ್ಕಳಾದರು. ಇವರೆಲ್ಲರೂ ಕೂಡ ಮಹಾವೀರರೇ, ಶ್ರೇಷ್ಠರಾಗಿರುವಂಥವ್ರೆ. ಹೀಗೆ ದ್ರೌಪದಿ ಐದು ಮಕ್ಕಳನ್ನು ಪಡೆದರು, ಸುಭದ್ರೆ ಒಬ್ಬ ಮಗನನ್ನು ಪಡೆದ್ಲು.